ನಮಸ್ಕಾರ ರೀ ಎಲ್ಲಾ ದೊಡ್ಡ ಮಂದಿಗೆ. ಎಲ್ರೂ ಹೇಗಿದ್ದೀರಾ? I hope ಎಲ್ರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತಾ welcome to U K Ambari. ಸ್ನೇಹಿತರೆ, ನೀವು ಈ ವಿಡಿಯೋ ನೋಡಿ ಕುಳಿತಿರುವ ಈ ಕ್ಷಣವು ನಿಮ್ಮ ದೇಹದೊಳಗೆ ಸಾವಿರಾರು ಸೀಕ್ರೆಟ್ ಆಪರೇಷನ್ ನಡೀತಾನೆ ಇರುತ್ತೆ. ಹೊರಗೆ ನೋಡಿದರೆ ನಾವೆಲ್ಲ ಸಾಮಾನ್ಯ ಮನುಷ್ಯರು, ಆದರೆ ಒಳಗಿನ ಜಗತ್ತು ಅದು ಯಾರಿಗೂ ಕಾಣದು. ಆದರೂ ನಮ್ಮನ್ನು ಬದುಕಿಸಿಟ್ಟಿರುವ ಆ ಮಿಸ್ಟೀರಿಯಸ್ ವರ್ಲ್ಡ್ ಬಗ್ಗೆ ಇವತ್ತು ನಾವು ತಿಳಿದುಕೊಳ್ಳೋಣ ಬನ್ನಿ. ಅದರಲ್ಲೂ ನಾ ಹೇಳುವ ಲಾಸ್ಟ್ ಪಾಯಿಂಟ್ ಕೇಳಿದ್ರೆ ಅಂತೂ ನಿಜಕ್ಕೂ ನಿಮ್ಮ ಜೀವನದ ಚಿತ್ರವನ್ನೇ ಬದಲಾಯಿಸಬಹುದು. ಹಾಗಾದ್ರೆ ತಡ ಯಾಕೆ? ಬನ್ನಿ, ಶುರು ಮಾಡೇ ಬಿಡೋಣ. ಫ್ಯಾಕ್ಟ್ ನಂಬರ್ ಒನ್, ನಮ್ಮ ದೇಹ ಯಾವಾಗಲೂ ರಾತ್ರಿಯಲ್ಲಿ ಅತಿ ಹೆಚ್ಚು ಸ್ಟ್ರಾಂಗ್ ಆಗಿರುತ್ತೆ. ಯಾಕೆಂದ್ರೆ ನಾವು ನಿದ್ದೆ ಮಾಡುತ್ತಿರುವಾಗ ನಮ್ಮ ಬ್ರೈನ್ ಕೆಲಸ ಮಾಡುತ್ತಲೇ ಇರುತ್ತೆ. ಡ್ರೀಮ್ ಕ್ರಿಯೇಟ್ ಮಾಡುವುದು, ಮೆಮೊರಿ ಕ್ಲೀನ್ ಮಾಡುವುದು ಮತ್ತು ಡೆಡ್ ಸೆಲ್ಸ್ ಗಳನ್ನ ರಿಮೂವ್ ಮಾಡ್ತಾನೆ ಇರುತ್ತೆ. ಅದಕ್ಕಾಗಿಯೇ ಬಾಡಿ ಮೇಂಟೆನೆನ್ಸ್ ಆಗುವುದು ನೈಟ್ ಟೈಮ್ ಅಲ್ಲೇ. Fact number two, seventy percentage of your life you are not present. ಅಂದ್ರೆ ನಿನ್ನ ದೇಹ ಇಲ್ಲಿ ಕುಳಿತಿದ್ದರೂ ನಿನ್ನ ಮನಸ್ಸು ಎಲ್ಲೋ ಫ್ಯೂಚರ್ಗೆ ಓಡಿ ಹೋಗಿರುತ್ತೆ ಅಥವಾ ಪಾಸ್ಟ್ ನಲ್ಲಿ ಆಗಿರುವ ಘಟನೆಗಳ ಬಗ್ಗೆ ಚಿಂತಿಸುತ್ತಾ ಇರುತ್ತೆ. ಅದಕ್ಕಾಗಿಯೇ ನಮಗೆ ರೆಸ್ಟ್ಲೆಸ್ ಫೀಲ್ ಆಗುತ್ತೆ. ಫ್ಯಾಕ್ಟ್ ನಂಬರ್ ತ್ರೀ, ನಮ್ಮ ಹೃದಯವು ಸ್ವಂತ ಎಲೆಕ್ಟ್ರಿಸಿಟಿಯನ್ನು ಉತ್ಪಾದನೆ ಮಾಡುತ್ತೆ. ನಮ್ಮ ಹೃದಯ ಅದೇನು ಪಂಪ್ ಅಲ್ಲ, it is an independent engine. ಒಂದು ವೇಳೆ ಬ್ರೈನ್ ಸ್ಟಾಪ್ ಆದ್ರೂ ಹಾರ್ಟ್ ಸ್ಟಾಪ್ ಆಗುವುದೇ ಇಲ್ಲ. ಹಾರ್ಟ್ ಸ್ಟಾಪ್ ಆದ್ರೆ ಏನಾಗುತ್ತೆ ಅಂತ ನಿಮ್ಗೆ ಗೊತ್ತಲ್ವಾ? ಫ್ಯಾಕ್ಟ್ ನಂಬರ್ ಫೋರ್, ನಿಮ್ಮ ಮೂಗು ಐವತ್ತು ಸಾವಿರ ಸ್ಮೆಲ್ಗಳನ್ನು ಗುರುತು ಹಿಡಿಯುತ್ತೆ. ಫ್ಯಾಕ್ಟ್ ನಂಬರ್ ಫೈವ್, ನಮ್ಮ ದೇಹದ ಮೂಳೆಗಳು ಎಷ್ಟು ಸ್ಟ್ರಾಂಗ್ ಇವೆ ಅಂದ್ರೆ ಕಬ್ಬಿಣಕ್ಕಿಂತ ಐದು ಪಟ್ಟು ಜಾಸ್ತಿ ಸ್ಟ್ರಾಂಗ್ ಇವೆ. ಒಂದು ವೇಳೆ ಅಂತಹ ಮೂಳೆ ಏನಾದ್ರೂ ಮುರಿದ್ರೆ ಅದು ದುರ್ಬಲವಾಗುವುದಿಲ್ಲ, ವಿನಃ ರೀಬಿಲ್ಡ್ ಆಗುತ್ತೆ. ಫ್ಯಾಕ್ಟ್ ನಂಬರ್ ಸಿಕ್ಸ್, ಈ ನಮ್ಮ ಲಿವರ್ ಡೈಲಿ ಟಾಕ್ಸಿಕ್ ಕೆಮಿಕಲ್ಸ್ ಗಳನ್ನ ರಿಲೀಸ್ ಮಾಡ್ತಾನೆ ಇರುತ್ತೆ. ಆದ್ರೆ ವಿಚಿತ್ರ ಏನಂದ್ರೆ ಹೊಳ್ಳಿ ಅದನ್ನೇ ಪ್ಯೂರಿಫೈ ಮಾಡುತ್ತೆ. ಫ್ಯಾಕ್ಟ್ ನಂಬರ್ ಸೆವೆನ್, ಈ ವಿಡಿಯೋ ನೋಡುತ್ತಿರುವ ನಿಮ್ಮ ಕಣ್ಣುಗಳು ಸುಮಾರು ಹತ್ತು ಮಿಲಿಯನ್ ಕಲರ್ ಗಳನ್ನ ಡಿಟೆಕ್ಟ್ ಮಾಡುತ್ತೆ. ಆಕಾಶದ ಬ್ಲೂ, ಹೂವಿನ ಹಳದಿ, ಈ ಬಣ್ಣದಲ್ಲಿರುವ ಶೇಡ್ಸ್ ಗಳನ್ನ ಜೀರೋ ಪಾಯಿಂಟ್ ಒನ್ ಸೆಕೆಂಡ್ ನಲ್ಲೇ ಡಿಟೆಕ್ಟ್ ಮಾಡುತ್ತೆ. ಫ್ಯಾಕ್ಟ್ ನಂಬರ್ ಏಟ್, ನಮ್ಮ ದೇಹದಲ್ಲಿ ಕೋಟ್ಯಾನುಗಟ್ಟಲೆ ಜೀವಾಣುಗಳಿವೆ. ಅವುಗಳೆಲ್ಲವೂ ಲೈಟ್ ಪ್ರೊಡ್ಯೂಸ್ ಮಾಡುತ್ತೆ, ಆದ್ರೆ ಅವು ನಮ್ಮ ಕಣ್ಣಿಗೆ ಕಾಣುವುದಿಲ್ಲ. ಫ್ಯಾಕ್ಟ್ ನಂಬರ್ ನೈನ್, ಒಂದು ದಿನದಲ್ಲಿ ಹಾರ್ಟ್ ಉತ್ಪಾದನೆ ಮಾಡುವ ಎನರ್ಜಿಯು ಆರು ಕಿಲೋಮೀಟರ್ ಬೈಕ್ ಹೋಗಲು ಬೇಕಾಗುವ ಶಕ್ತಿಗೆ ಸಮವಾಗಿರುತ್ತೆ. ಫ್ಯಾಕ್ಟ್ ನಂಬರ್ ಟೆನ್, ನಮ್ಮ ನಮ್ಮ ದೇಹದ ಭಾಗದಲ್ಲಿ ಗಾಯವಾದ್ರೂ, ಯಾವುದೇ ಪಾರ್ಟ್ಸ್ ಕಟ್ ಆದ್ರೂ, ಸ್ಕ್ರಾಚ್ ಆದ್ರೂ, ಸರ್ಜರಿ ಆದ್ರೂ ಕೂಡ ನಿಮ್ಗೆ ಯಾವುದೇ ಪೇನ್ ಆಗುವುದೇ ಇಲ್ಲ. ಫ್ಯಾಕ್ಟ್ ನಂಬರ್ ಲೆವೆನ್, ನಮ್ಮ ಹೊಟ್ಟೆಯ ಅಸಿಡ್ ಪಿ ಎಚ್ ಲೆವೆಲ್ ಎಷ್ಟು ಸ್ಟ್ರಾಂಗ್ ಇದೆ ಅಂದ್ರೆ ಸ್ಟೀಲ್ ಬ್ಲೇಡ್ ಕೂಡ ಕರಗುತ್ತೆ.
ಆದ್ದರಿಂದ ಇದು ನಿಜಕ್ಕೂ ನಮಗೆ ತುಂಬಾ safe. Fact number twelve fact number twelve ನಾವು ಕಣ್ಣು ಮುಚ್ಚಿ ಕಣ್ಣು ತೆಗೆಯುವಾಗ ನಮ್ಮ ಕಣ್ಣುಗಳು ಜೀರೋ ಪಾಯಿಂಟ್ ತ್ರೀ ಸೆಕೆಂಡ್ಗಳ ಕಾಲ ಮುಚ್ಚಿರುತ್ತವೆ. ಇದನ್ನೇ ತಗೊಂಡು ಲೆಕ್ಕ ಹಾಕಿ ನೋಡಿದ್ರೆ ಒಂದು ದಿನದಲ್ಲಿ ನಾವು ಸುಮಾರು ಆಲ್ಮೋಸ್ಟ್ ಮೂವತ್ತು ನಿಮಿಷಗಳ ಕಾಲ ಕಣ್ಣು ಮುಚ್ಚಿರುತ್ತೇವೆ. ಫ್ಯಾಕ್ಟ್ ನಂಬರ್ ತರ್ಟೀನ್, ನಮ್ಮ ಕೂದಲಿನ ಶಕ್ತಿ ಎಷ್ಟು ಇದೆ ಅಂದ್ರೆ ಒಂದು ಸ್ಟ್ರ್ಯಾಂಡ್ ನೂರು ಗ್ರಾಂ ವೇಟ್ ಅನ್ನು ತಡೆದುಕೊಳ್ಳಬಹುದು. ಇನ್ನು ಲಾಸ್ಟ್ ಫ್ಯಾಕ್ಟ್ ಕೇಳಿದ್ರೆ ಅಂತೂ ನಿಮ್ಗೆ ತುಂಬಾ ವಿಚಿತ್ರ ಮತ್ತು ಶಾಕ್ ಆಗುತ್ತೆ. ಅದೇನೆಂದ್ರೆ ನಿಮ್ಮ ಸ್ಕಿನ್ ಆಗಿರ್ಬೋದು, ಬೋನ್ಸ್ ಗಳಾಗಿರ್ಬೋದು, ಚರ್ಮ ಆಗಿರ್ಬೋದು, ಬ್ಲಡ್ ಆಗಿರ್ಬೋದು, ಮಸಲ್, ದೇಹದ ಯಾವುದೇ ಪಾರ್ಟ್ಸ್ ಆಗಿರ್ಬೋದು, ಪ್ರತಿ ಏಳು ವರ್ಷಕ್ಕೊಮ್ಮೆ ರೀಬಿಲ್ಡ್ ಆಗುತ್ತೆ. ಅಂದ್ರೆ ಪ್ರತಿ ಏಳು ವರ್ಷಕ್ಕೊಮ್ಮೆ ಹೊಸದನ್ನೇ ಕ್ರಿಯೇಟ್ ಮಾಡುತ್ತೆ. ಅಂದ್ರೆ ನೀವು ಈಗ ಇರುವುದು ನಿಮ್ಮ ಅಂದ್ರೆ ನೀನ್ ಇವತ್ತಿರುವ ದೇಹ ಸೆವೆನ್ ಇಯರ್ಸ್ ಹಿಂದೆ ಇದ್ದ ನಿನ್ನದೇ ಅಲ್ಲ. Every seven years you reborn, ಹೊಸ ಸೆಲ್ಸ್ಗಳು ಉತ್ಪತ್ತಿಯಾಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಮಾನವನ ದೇಹವು ಒಂದು ವಿಚಿತ್ರವಾದ ಮಿಸ್ಟ್ರಿಯಸ್ ಗಳಿಂದ ಕೂಡಿದೆ. ಈ ಹಲವಾರು ಫ್ಯಾಕ್ಟ್ಗಳಲ್ಲಿ ನಿಮಗೆ ಇಷ್ಟವಾಗಿರುವ ಫ್ಯಾಕ್ಟ್ ಯಾವುದು ನಮ್ಮ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತು ಈ ವಿಡಿಯೋದಿಂದ ನಿಮಗೆ ಏನಾದ್ರೂ ಒನ್ ಪರ್ಸೆಂಟೇಜ್ ನಾಲೆಜ್ ಸಿಕ್ಕಿದ್ರೆ ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Have a nice day.